ಗಂಡ ಇದ್ರೂ ವಿಧವಾ ಪಿಂಚಣಿ ಪಡೆಯುತ್ತಿದ್ದಂತಹ ಬರೋಬ್ಬರಿ ನಲವತ್ತು ಸಾವಿರ ಮಹಿಳೆಯರ ಪಿಂಚಣಿ ರದ್ದು. ಕೇಂದ್ರ ಸರ್ಕಾರವು ಬಹಳ ಸ್ಟ್ರಿಕ್ಟ್ ಆಗಿ ಇವಾಗ ಈ ಒಂದು ವೇತನ ಪಡೆಯುತ್ತಿದ್ದಂತಹ ಸಾಕಷ್ಟು ಮಹಿಳೆಯರ ಖಾತೆಗಳನ್ನು ಇವಾಗ ರದ್ದುಗೊಳಿಸಿರುವಂಥದ್ದು. ಮರು ಮದುವೆ ಆದ ಮಹಿಳೆಯರನ್ನು ಪತ್ತೆ ಹಚ್ಚಿ ಪಿಂಚಣಿಯನ್ನು ಸ್ಥಗಿತಗೊಳಿಸಿದ್ದಾರೆ. ತಪ್ಪು ದಾಖಲೆಗಳ ಮುಖಾಂತರ ಮಹಿಳೆಯರು ಈ ಒಂದು ವಿಧವಾ ವೇತನವನ್ನ ಮಾಡಿಸಿದ್ರು. ಹಾಗಾಗಿ ಸರ್ಕಾರವು ಇವಾಗ ಸ್ಟ್ರಿಕ್ಟ್ ಆಗಿರುವುದರಿಂದ ಇವುಗಳನ್ನ ಪತ್ತೆ ಹಚ್ಚಿ ಇವಾಗ ಮಹಿಳೆಯರ ಈ ಒಂದು ವಿಧವಾ ವೇತನವನ್ನ ರದ್ದುಗೊಳಿಸಿರುವಂಥದ್ದು. ಈ ಒಂದು ವಿಧವಾ ವೇತನವನ್ನ ಬರೋಬ್ಬರಿ ಮೂವತ್ತು ನಾಲ್ಕು ಪಾಯಿಂಟ್ ತೊಂಬತ್ತು ಲಕ್ಷದಷ್ಟು ಜನರು ಇವಾಗಲೇ ಪಡಿತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಈ ಒಂದು ವಿಧವಾ ವೇತನವನ್ನ ಪಡಿತಿದ್ದಂತಹ ಮಹಿಳೆಯರ ಬರೋಬ್ಬರಿ ನಲವತ್ತು ಸಾವಿರ ಅನರ್ಹ ಮಹಿಳೆಯರನ್ನ ಪತ್ತೆ ಹಚ್ಚಿ ಇವಾಗ ಅವರ ಒಂದು ವೇತನವನ್ನ ರದ್ದುಗೊಳಿಸಿರುವಂಥದ್ದು. ಇವಾಗಲೇ ವೇತನವನ್ನ ಪಡೆದಿದ್ದರೆ ಅದನ್ನ ಮತ್ತೆ ಏನಾದರೂ ನೀವು ಮಾಡಿಸಬೇಕು ಅಂತಂದ್ರೆ ದಂಡದ ಸಮೇತವಾಗಿ ಈ ಒಂದು ಮತ್ತೆ ವೇತನವನ್ನ ಮಾಡಿಸಬೇಕಾಗುತ್ತೆ. ಹಾಗಾಗಿ ಯಾರೆಲ್ಲ ಪಡೆದಿದ್ದೀರಾ, ಇವಾಗ ರಾಜ್ಯ ಸರ್ಕಾರವು ತುಂಬಾನೇ ಸ್ಟ್ರಿಕ್ ಆಗಿರೋದ್ರಿಂದ ಇವಾಗ ಈ ಒಂದು ವಿಧವಾ ವೇತನವನ್ನ ಬರೋಬ್ಬರಿ ನಲವತ್ತು ಸಾವಿರ ಮಹಿಳೆಯರ ಒಂದು ವಿಧವಾ ವೇತನವನ್ನ ಇವಾಗ ರದ್ದುಗೊಳಿಸುವ ಮುಖಾಂತರ ಕೇಂದ್ರ ಸರ್ಕಾರವು ಎಚ್ಚರಿಕೆಯನ್ನ ನೀಡಿರುವಂಥದ್ದು.